Shri Balehonnuru Shri Vidyaganapati ಮಹೋತ್ಸವವನ್ನು 65 ವರ್ಷಗಳಿಂದ ಆಚರಿಸಿಕೊಂಡು ಬರ್ತಾ ಇದ್ದು, ಈ ವರ್ಷ ನಮಗೆ 66ನೇ ವರ್ಷದ ಶ್ರೀ ವಿದ್ಯಾಗಣಪತಿ ಮಹೋತ್ಸವವನ್ನು ಆಚರಿಸುವ ಸಂಭ್ರಮ ನಮ್ಮ ಪಾಲಿಗಿದೆ. ಈ ಸಂದರ್ಭದಲ್ಲಿ ನಮ್ಮ ಕಮಿಟಿಯಲ್ಲಿ ಸುಮಾರು 120 ಜನ ಇದ್ದಾರೆ, 120ರಿಂದ 122 ಜನ. ಇವರೆಲ್ಲರೂ ಕೂಡ ಒಂದು ಸಕ್ರಿಯವಾಗಿ ಈ ಉತ್ಸವದಲ್ಲಿ ನಮ್ಮ ಒಂದು ಊರಿನ ಹಬ್ಬ ಅಂತ ಅಷ್ಟು ಸಡಗರದಿಂದ ತನು ಮನ ಧನ ಸಹಕಾರದೊಂದಿಗೆ ಸ್ಥಳೀಯರನ್ನು ಕೂಡ ಒಂದು ಪ್ರತಿಯೊಂದು ಅನ್ನದಾನ ಆಗಲಿ ಅಥವಾ ಲಾಟ್ರಿ ವಿಚಾರವಾಗಲಿ ಅಥವಾ ಬೇರೆ ಇನ್ನೇ ಇತರ ಕಾರ್ಯಕ್ರಮಗಳ ಒಂದು ಸ್ಪಾನ್ಸರ್ಗಾಗಲಿ ಅಥವಾ ಕಾರ್ಯಕ್ರಮಗಳ ರೂಪುರೇಷೆಗಾಗಲಿ ಪ್ರತಿಯೊಬ್ಬರು ಅವಿರತ ನಮ್ಮ ಕಮಿಟಿಯಲ್ಲಿ ಪ್ರಯತ್ನವನ್ನು ಮಾಡಿ ಈ ಕಾರ್ಯಕ್ರಮವನ್ನು ಭಾಳ ಚೆನ್ನಾಗಿ ಮೂಡಿ ಬರುವಂತೆ ಕಮಿಟಿಯವರು ಸದಾ ನಮ್ಮೊಟ್ಟಿಗೆ ಸಹಕಾರ ವರ್ಷವೂ ಮಾಡ್ಕೊಂಡು ಬಂದಿದ್ದಾರೆ. ಈ ವರ್ಷ ಈ ನಿಟ್ಟಿನಲ್ಲಿ ನಾವು ತಾರೀಕು 7/9/2024ರಿಂದ 21/9/2024ರವರೆಗೂ ನಾವು ಈ ವಿದ್ಯಾಗಣಪತಿ ಮಹೋತ್ಸವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಇದರಲ್ಲಿ ಧಾರ್ಮಿಕ ಕಾರ್ಯಕ್ರಮ ಹಾಗೂ ಮನರಂಜನಾತ್ಮಕ ಕಾರ್ಯಕ್ರಮಗಳು ಬರ್ತವೆ. ಇದ್ರ ಮಧ್ಯೆ ನಮ್ಮ ಒಂದು ಸುಯೋಗ ಅಂದರೆ ಈ ವರ್ಷ ನಮ್ಮ ಒಂದು ವಿಜ್ಞಾಪನೆಗೆ ಶ್ರೀ ಶೃಂಗೇರಿ ಶ್ರೀಗಳು ಮನಗೊಟ್ಟು ನಮ್ಮ ಕಳಕಳಿಯ ಮೇರೆಗೆ ಅವರು ಇಲ್ಲಿಗೆ ಧರ್ಮ ಪ್ರವಚನಕ್ಕಾಗಿ ತಾರೀಕು 20/9/2024ರಂದು ಸಂಜೆ ಆಗಮಿಸಲಿರುವರು. ಇದು ನಮಗೆ ತುಂಬ ಒಂದು ಹೆಮ್ಮೆಯ ವಿಚಾರವಾಗಿದ್ದು, ಈ ನಿಟ್ಟಿನಲ್ಲಿ ಅವರನ್ನು ಸ್ವಾಗತಿಸಲು ಮತ್ತು ಈ ಕಾರ್ಯಕ್ರಮ ಯಶಸ್ವಿಯಾಗಲು ತುಂಬ ನಾವು ಒಂದು ಒಳ್ಳೆಯ ಪೂರ್ವಭಾವಿ ಕಾರ್ಯಕ್ರಮವನ್ನು ಹಾಕ್ಕೊಂಡಿದ್ದೀವಿ. ಇದರ ಮಧ್ಯೆ ನಮ್ಮ ಅನ್ನದಾನ ಸಮಿತಿಯವರು ಆಗಲಿ ಅಥವಾ ಲಾಟ್ರಿ ಸಮಿತಿಯವರಾಗಲಿ ಹಾಗೂ ನಮ್ಮ ಪೂರ್ವಾಧ್ಯಕ್ಷರುಗಳಾಗಲಿ ಪ್ರತಿಯೊಂದು ಸಲಹೆ ಸಹಕಾರಗಳನ್ನು ಅವಿರತವಾಗಿ ಮಾಡ್ಕೊಂಡು ಬಂದಿದ್ದಾರೆ. ಈ ನಿಟ್ಟಿನಲ್ಲಿ ನಮಗೆ Balehonnuru ಶ್ರೀ ವಿದ್ಯಾಗಣಪತಿ ಮಹೋತ್ಸವವು ಭಾಳ ವರ್ಷ ವರ್ಷವೂ ಅದ್ಧೂರಿಯಾಗಿ ಇಡೀ ರಾಜ್ಯದಲ್ಲಿ ಒಂದು ಒಳ್ಳೆಯ ಉತ್ತಮವಾದ ಕಾರ್ಯಕ್ರಮವನ್ನು ವರ್ಷವೂ ಕೊಟ್ಕೊಂಡು ಬಂದಿದ್ದೀವಿ. ಇನ್ನು ಸುಮಾರು 15 ದಿನಗಳ ಕಾಲ ಈ ಕಾರ್ಯಕ್ರಮ ನೆರವೇರಲಿದ್ದು, ಸ್ಥಳೀಯರು ತಮ್ಮ ತನು ಮನ ಧನ ಸಹಕಾರಗಳನ್ನು ನೀಡಿ ನಮ್ಮನ್ನು ಆಶೀರ್ವದಿಸಿ ಈ ಸರ್ವ ಕಾರ್ಯಕ್ರಮಗಳಿಗೂ ನಮಗೆ ಪ್ರೋತ್ಸಾಹವನ್ನು ನೀಡಿ ಇದರಲ್ಲಿ ಪಾಲ್ಗೊಂಡು ಧನ್ಯರಾಗಿ ಅಂತ ನಾನು ಕಳಕಳಿಯ ಒಂದು ವಿನಂತಿಯನ್ನು ಮಾಡುತ್ತಾ ಹಾಗೂ ಸರ್ವರಿಗೂ ಭಕ್ತಾದಿಗಳಿಗೂ ಶ್ರೀ ಗೌರಿ ಗಣೇಶ ಹಬ್ಬದ ಶುಭಾಶಯಗಳನ್ನು ಈ ಸಂದರ್ಭದಲ್ಲಿ ನಾನು ಅವರಿಗೆ ತಿಳಿಸಲು ಬಯಸುತ್ತೇನೆ.